ಓ ಸೂಪರ್ ಇದೆ. ಎಂಟ್ರೆನ್ಸೇ ಹಿಂಗಿರ್ಬೇಕಾದ್ರೆ ಇಲ್ಲಿ ಮನೆ ಹೆಂಗಿರ್ಬೇಕು. ಆಹಾ, ಗಾರ್ಡನ್ ಎಲ್ಲ ಸಖತ್ತಾಗಿದೆ. ಬಾ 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 ಬಾ, ಸಖತ್ತಾಗಿದೆ ಮಾತ್ರ. ಹ್ಞೂ, ಸೂಪರ್ ಆಗಿದೆ ಈ ಮನೆನ. ಇದಕ್ಕೆ ಇವನಿಗೆ ಹೆಣ್ಣು ಕೊಟ್ಟರು ಕೊಡ್ಬೋದಪ್ಪ. ಸೂಪರಾಗಿ ಮನೆ ಕಟ್ಟಿದ್ದಾನೆ, ಪರವಾಗಿಲ್ಲ. ಒಳ್ಳೆ ಶ್ರಮಜೀವಿ ಅಂತ ಕಾಣುತ್ತೆ ಇವನು. ಒಳ್ಳೆ ಸೂಪರಾಗಿ ಮನೆ ಮಾಡಿದ್ದಾನೆ. ಸೂಪರಾಗಿ ಮನೆ ಕಟ್ಟಿದ್ದಾನೆ. ಏನಾದರೂ ಆಗಲಿ. ಎಲ್ಲಿದ್ದಾನೆ ಎಲ್ಲಿದ್ದಾನೆ ಇವನು? ಕಾಣ್ತಾ ಇಲ್ಲಲ್ಲ. ಫೋನ್ ಮಾಡೋಣ. ಹಲೋ,
ಹಲೋ,
ಎಲ್ಲಿದ್ಯಾ?
ನಮ್ಮ ಊರಲ್ಲಿ.
ಊರಲ್ಲ?
ಹೌದು,
ನಾನು ಮನೆ ಹತ್ರನೇ ಬಂದಿದ್ದೀನಲ್ಲಪ್ಪ.
ಮನೆ ಹತ್ರ ಇದ್ದೀರಾ?
ಹಾಂ,
ಯಾವ ಮನೆ? ನಾನು ಅಡ್ರೆಸ್ ಕೊಟ್ಟ ಮನೆನೇನಾ?
ಹೌದೌದು. ಇದೊಂದು ಸ್ವಲ್ಪ ಬಂಗ್ಲೆ ಇದೆಯಲ್ಲ ಇಲ್ಲಿ ನಿಮ್ಮ ಮನೆ.
ಓ, ನೀವು ಅಲ್ಲಿಗೆ ಹೋದ್ರಾ?
ಹೌದೌದು
ಓ, ನಾನು ಲೊಕೇಶನ್ ಕಳಿಸಿದ್ದು, ಫೋಟೋ ಕಳಿಸಿದ ಮನೆನೇನದು?
ಹೌದೌದು, ನೀವು ಕಳಿಸಿದೆಯಲ್ಲ ಫೋಟೋ, ಅದೇ ಅಲ್ಲೇ ಅದೇ ಮನೆ, ಅಲ್ಲಿಗೆ ಬಂದಿದ್ದೀನಿ.
ಹಾಂ, ಹೌದು. ಹಾಂ, ಅಲ್ಲಿಗೆ ಬಂದಾಯ್ತಾ?
ನಿಂದೇ ಮನೆ ಅಲ್ಲ ಅದು?
ಸರಿ, ಯಾವುದಕ್ಕೋ ಬನ್ನಿ ಇಲ್ಲಿಗೆ. ನೀವು ಎಲ್ಲಿ ಅಲ್ಲಿಗೆ ಹೋಗಿದ್ದೀರಾ?
ಹಾಂ, ಬನ್ನಿ ಬನ್ನಿ, ಬಾ ಬಾ, ಇಲ್ಲಿ ಮಾತಾಡೋಣ ಬಾ.
ಸರಿ ಸರಿ, ಬಂದೆ.
ಇಷ್ಟೇ ಮುಂದೆ
ಓ, ನೀವು ಇಲ್ಲಿಗೆ ಬಂದ್ರಾ?
ಹಾಂ ಹೌದು, ಮತ್ತೆ ಇದೆ ಅಲ್ಲ ನಿನ್ನ ಮನೆ?
ಇಲ್ಲಿಗೆ ಯಾಕೆ ಬರೋಕೆ ಹೋಗಿದ್ದು? ಮನೆ ಇದೇ ಮನೆ.
ಹಾಂ
ಸರಿ, ನಿಮಗೆ ಮನೆ ಅಲ್ಲ ತೋರಿಸ್ತೀನಿ.
ಹೌದೌದು, ಇದೇ ಮನೆ ಅಲ್ಲ.
ಇಲ್ಲಿಗೆ ಬರೋಕೆ ಯಾರು ಇಲ್ವಲ್ಲ?
ಇಲ್ಲ, ಯಾರೂ ಇಲ್ಲ, ಅದಕ್ಕೆ ಫೋನ್ ಮಾಡಿದ್ದು.
ಸರಿ, ನಾನು ಮನೆ ಮನೆ ತೋರಿಸ್ತೀನಿ ಬನ್ನಿ.
ಹೌದು, ಇದೇ ಅಲ್ಲ ನಿನ್ನ ಮನೆ?
ಹಾಂ, ಇದೆ ನನ್ನ ಮನೆ ಇದೆ.
ಹಾಂ ಹಾಂ.
ಇದು ಸುಮ್ಮನೆ. ಇನ್ನೊಂದಿದೆ ಅಲ್ಲಿದೆ ನಮ್ಮ ಮನೆ, ಇನ್ನೊಂದು ಮನೆ ಇದೆ.
ಓ, ಇನ್ನೊಂದು ಮನೆ ಇದೆಯಾ ನಿಂದು? ಅಬಾ ಬಾ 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 ಬಾ, ಇದೇ ಹಿಂಗಿರ್ಬೇಕಾದ್ರೆ ಅದು ಹೆಂಗಿರ್ಬೇಕು ಇಲ್ಲಿ ಮನೆ?
ಹ್ಞೂ, ನೋಡಿದ ಮೇಲೆ ಗೊತ್ತಾಗುತ್ತೆ, ಬನ್ನಿ ತೋರಿಸ್ತೀನಿ. ಹ್ಞೂ,
ಆಯ್ತು, ಹೋಗೋಣ, ನೋಡೋಣ ಹೆಂಗಿದೆ ಅಂತ. ಯಾವುದು ನಿಮ್ಮ ಮನೆ?
ನಮ್ಮ ಮನೆ ಇದೆ, ನಮ್ಮ ಮನೆ.
ಓ, ಇದೇ ಮನೆನಾ?
ಹ್ಞೂ, ಅಲ್ಲಿರೋದು ಸುಮ್ಮನೆ, ಇದು ನಮ್ಮನೆ.
ಹಾಂ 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 ಹಾಂ. ಓ, ಇದು ನಿಮ್ಮ ಮನೆನಾ?
ಹಾಂ, ಮನೆ ನಮಗೆ ನೋಡಿ ಅಲ್ಲಿ ಸ್ಟೈಲಲ್ಲಿ ಹಿಂಗೆ ಓಪನ್ನು, ಎಲ್ಲ ಓಪನ್ ಆಗಿ ಚೆನ್ನಾಗಿ.
ಹಾಂ ಹಾಂ. ಹ್ಞೂ, ಇದೇನು ಟಾಯ್ಲೆಟ್ಗೆಲ್ಲ ಬಾಗಿಲೇ ಇಲ್ಲಲ್ಲ?
ಬಾಗಿಲೇ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ನಮ್ಗೆ ನಮಗೆ ನಡೀತದೆ. ನಾವು ಇಲ್ಲೇ ಹೋಗ್ಬೇಕು ಅಂತಿಲ್ಲ ಹೊರಗೆ.
ಹಾಂ, ಅಲ್ಲ, ಹೆಂಗಸ್ರ ಮಕ್ಕಳೆಲ್ಲ ಹೆಂಗಸರೆಲ್ಲ ಹೆಂಗೆ ಕೊಡೋದು ಇದರಲ್ಲಿ?
ವೆರಿ ಸಿಂಪಲ್, ಹತ್ರ ಬನ್ನಿ ಹೇಳ್ತೀನಿ.
ಹಾಂ
ವೆರಿ ಸಿಂಪಲ್, ಹತ್ರ ಬನ್ನಿ ಹೇಳ್ತೀನಿ ನೋಡಿ. ಹಿಂಗೆ ಆಯ್ತಾ, ಹಿಂಗೆ ಕೂತ್ಕೊಳ್ಳೋದು ಹಿಂಗೆ.
ಹಾಂ ಹಾಂ
ಅಕಸ್ಮಾತ್ ಯಾರಾದ್ರೂ ಬಂದ್ರು ಅಂದ್ರೆ ತಿರುಗಿಸಿ ಹಿಂಗ್ ಕೂರೋದು, ಹಂಗ್ ಕಾಣಲ್ಲ ನೋಡಿ, ಈಗ ಕಾಣಿಸ್ತದ?
ಹಾಂ ಹಾಂ. ಓ, ಈ ಥರ ಮೆಥಡು ನಿಮ್ಮದು.
ಆ ಈ ತರ ಮೆಥಡು.
ಹಾಂ ಹಾಂ ಹಾಂ
ಹಂಗಾಗಿ ಇದಕ್ಕೆ ಬಾಗ್ಲಿಟ್ಟಿಲ್ಲ, ಬರೀ ಹಿಂಗ್ ಹಿಂಗ್ ತಿರ್ಗೋದಕ್ಕೆ ಆಚಾರಿಗೆ ಡೋರಿಗೆ ಕೊಡಬೇಕು, ಡೋರು ಇಂಡೋರ್ ಮಾಡಿಸ್ಬೇಕು.
ಹಾಂ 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 ಹಾಂ.
ಸುಮ್ಮನೆ ಅದೆಲ್ಲ ಯಾಕೆ ರಿಸ್ಕ್ ತಗೊಳ್ಳಲ್ಲ ನಾವು, ಇನ್ವೆಸ್ಟ್ಮೆಂಟ್ ಮಾಡಲ್ಲ, ರಿಸ್ಕ್ ತಗೊಳ್ಳಲ್ಲ.
ಇನ್ವೆಸ್ಟ್ಮೆಂಟ್ ಹಾಕಲ್ಲ ನೀವು. ಹಾಂ ಹಾಂ.
ಕಸದಿಂದ ರಸ, ಫ್ರಂಟ್ ಬ್ಯಾಕ್ ಅಷ್ಟೇ.
ಫ್ರಂಟ್ ಬ್ಯಾಕು ನಿಮ್ದು ಏನಿದ್ರು.
ಹಿಂಗೆ ಕೂರೋದು, ಹಿಂಗೆ ಕೂತ್ಕೊಳ್ಳೋದು, ಯಾರಾದ್ರೂ ಬಂದ್ರಂದ್ರೆ ತಿರುಗಿ ಹಿಂಗೆ ಕೂತ್ಕೊಳ್ಳೋದು, ಅವಾಗೇನು ಕಾಣಿಸೋದಿಲ್ಲ ನೋಡಿ.
ಹಾಂ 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 ಹಾಂ
ಹಾಂ, ಹಂಗೆ ನಮ್ದು ಹಿಂಗೆ ಸಿಂಪಲ್ ಮೆಥಡ್. ಏನು ಜಾಸ್ತಿ ಖರ್ಚು ಇನ್ವೆಸ್ಟ್ಮೆಂಟ್ ಹಾಕಿ ಖರ್ಚು ಮಾಡಲ್ಲ ಸಾವಿರಾರು ಗಟ್ಟಲೆ, ಸಿಂಪಲ್.
ಹ್ಞೂ. ಹಾಂ, ಇದು ಮನೆ ನಿಮ್ಮದು ಇದು.
ಹಾಂ, ಇದು ಇದೆ ನಮ್ಮ ಮನೆ ನೋಡಿ.
ಹಾಂ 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 ಹಾಂ
ಇದು ಎಂಟ್ರೆನ್ಸ್, ಎಂಟ್ರೆನ್ಸ್ ಇದು, ಇದು ಎಂಟ್ರೆನ್ಸ್, ಇದು ಒಳಗಡೆ ನೋಡಿ ಹೆಂಗಿದೆ ಮನೆ ನೋಡಿ, ಓಪನು.
ಹಾಂ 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 ಹಾಂ
ಇಲ್ಲಿ ಬೆಲ್ಲು ಗಿಲ್ಲು ಕಾಲಿಂಗ್ ಬೆಲ್ಲು ಗಿಲ್ಲು ಏನಿಲ್ಲ, ಹಿಂಗ್ ನಿಂತ್ಕೊಂಡು ಅಣ್ಣ ಅಂದ್ರೆ ಆಯ್ತು, ಒಳಗಡೆ ಕೇಳಿಸ್ತದೆ
ಹಾಂ ಹಾಂ ಹಾಂ. ಅದೀಗ ಅದು ಬಿಟ್ಟಿರೋದು ನೀವು ಸೌಂಡ್ ಕೇಳೋಕ್ಕೆ.
ಸೌಂಡ್ ಕೇಳಕ್ಕೆ, ಇಲ್ಲಿ ಕರಿಯಕ್ಕೆ.
ಹಾಂ ಹಾಂ
ಆಮೇಲೆ ನೋಡಿ ಇದು ಡೋರ್, ನಮ್ದು ಡೋರ್ ನೋಡಿ ಮೆಥಡ್ ಜಸ್ಟ್ ಇಷ್ಟೇ.
ಹಾಂ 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 ಹಾಂ
ಹಿಂಗ್ ಕ್ಲೋಸ್ ಮಾಡೋಣ, ಹಿಂಗಿಡೋಣ, ಯಾವ್ದಾದ್ರು ಒಂದು ಕಡ್ಡಿ ಸಿಕ್ಕಿದ್ರೆ, ಹಿಂಗೊಂದು ಕಡ್ಡಿ ಸಿಕ್ಕಿದ್ರೆ ಹಿಂಗ್ ಹಾಕದ, ಹಿಂಗ್ ಪೋಣ್ಸೋದು ನೋಡಿ, ಬರೋದೇ ಇಲ್ಲ, ಎಷ್ಟು ನೂಕಿದ್ರು ಬರಲ್ಲ.
ಹಾಂ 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 ಹಾಂ. ಓ ಸೂಪರ್ ಸೂಪರ್.
ಹಾ ಸೂಪರ್.
ಹಾಂ
ಆಮೇಲೆ ಬೀಗ ಹಾಕ್ಬೇಕು ಅಂತಿಲ್ಲ, ಹಿಂಗ್ ತೆಗಿಯೋಣ, ಓಪನ್ ಮಾಡೋಣ, ಹಿಂಗ್ ಒಳಗೆ ಹೋಗೋಣ ನೋಡಿ, ಹಿಂಗೆ ಹಿಂಗೆ.
ಹಾಂ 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 ಹಾಂ.
ಮತ್ತೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಹಾಕಲ್ಲ ನೋಡಿ.
ಇದೇ ಹುಲ್ಲಿನ ಕೊಡಬೆ ಎಲ್ಲ ಐತಲ್ಲ ಇಲ್ಲಿ.
ಹುಲ್ಲಿನ ಕೊಡಬೆ ನಮಗೆ ಹಾಸಿಗೆ ಇಲ್ಲ, ಇದ್ರ ಮೇಲೆ ಈಗ ಹಾಸಿಗೆ ಹಾಕೋದು, ಇದ್ರ ಮೇಲೆ ಚಾಪೆ ಹಾಕೋಣ, ಚಾಪೆ ಹಾಕಿ ಮಲ್ಕೊಂಡ್ರೆ ಏನು ಸುಖ ಅಂತೀರ ನಮಗೆ.
ಹಾಂ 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 ಹಾಂ. ಫಸ್ಟ್ ನೈಟ್ ಇಲ್ಲೇ ಮಾಡೋದು ನೀವು.
ಇಲ್ಲ ಇಲ್ಲ, ಇದು ನಮ್ದು ಸುಖ.
ಹಾಂ
ಇದಿದೆಯಲ್ಲ, ಇದು ಅಡಿ ಒತ್ತಲ್ಲ, ಅಡಿ ಒತ್ತಲ್ಲ ಆಯ್ತಾ ನೋಡಿ, ಅಡಿ ಒತ್ತಲ್ಲ.
ಹಾಂ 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 ಹಾಂ
ಮತ್ತೆ ಇದು ಬೇಕು, ಏನು ಹಾಸಿಗೆ ಬೇಕು, ಅದು ಜಸ್ಟ್ ಒಂದು ಚಾಪೆ ಬೇಡ, ಬರೀ ಒಂದು ಗೋಣಿ ಹಾಕೊಂಡು ಮೇಲ್ಗಡೆ ಮಲ್ಕೊಂಡ್ರೆ
ಹಾಂ ಹಾಂ. ಕುರ್ಲನ್ ಬೆಡ್ಡಕ್ಕಿಂತಲೂ ಒಳ್ಳೆ ಕೆಲಸ ಮಾಡುತ್ತೆ ಇದು.
ಒಳ್ಳೆ ಕೆಲಸ ಇದು, ಸೂಪರ್ ಆಗಿರುತ್ತೆ.
ಹ್ಞೂ ಹ್ಞೂ.
ಹೆಂಗಿರುತ್ತೆ ಅಂದರೆ ಜಾಬ್ ಜೂಮ್ ಥರ ಅದು ಸುಖ.
ಹಾಂ ಹಾಂ.
ಒಂದಿನ ಬೇಕಾದ್ರೆ ಮಲಗಿ, ನೀವು ಬಂದು ಒಂದಿನ ಮಲಗಿ ನೋಡಿ.
ಆಯ್ತು ಆಯ್ತು ಆಯ್ತು. ಹಾಂ, ಮಲ್ಗೋಣಂತೆ.
ಹಾಂ, ಹೆಂಗಿದೆ ನಮ್ಮನೆ
ಹಾಂ, ನಿಮ್ಮ ಮನೆಯೇ ಚೆನ್ನಾಗಿದೆ.
ನೋಡಿ, ಇದೇ ನಮ್ಮ ಅರಮನೆ.
ಹಾಂ, ಇದೇ ಮನೆ ನಿಮ್ಮದು.
ಹೆಂಗಿದೆ ಅರಮನೆ? ಇದೇ ಮನೆ. ಹೆಂಗೆ ಹುಡುಗಿ ಕೊಡ್ಬೋದಾ?
ಹುಡುಕಿ ಕೊಡಬೇಕು ನಿಮಗೀಗ.
ಹಾಂ ಹಾಂ ಹಾಂ.
ಹಾಂ, ಆಯ್ತು, ಕೊಡೋಣ. ಹಾಂ, ಕೊಡೋಣ.
ಹ್ಞೂ.
ಒಂಚೂರು ಆ ರೂಮ್ ಒಳಗೆ ಹೋಗೋಣ ಒಂಚೂರು.
ಏನು ಏನು ವರದಕ್ಷಿಣೆ ಏನಾದ್ರು ಕೊಡ್ತೀರಾ?
ಆಯ್ತು ಆಯ್ತು, ಕೊಡೋಣ.
ಹಾಂ, ಅಷ್ಟೇನು ವರದಕ್ಷಿಣೆ ನಮಗೇನು, ನಾವೇನು ಅಷ್ಟು ಕೇಳಲ್ಲ.
ಹ್ಞೂ.
ಬಟ್.
ಇವನಂತವ್ನಿಗೆ ಹೆಣ್ಣು ಕೊಡೋ ಬದಲು ಕಲ್ಲು ಕಟ್ಟಿ ಗುಂಡಿಗೆ ಹಾಕೋದು ಒಳ್ಳೇದು, ದದ್ಲಿ ಮಗ.